ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿ ಅನೇಕ ವರ್ಷಗಳಿಂದ, ಅನೇಕ ದಶಕಗಳಿಂದ, ನೂರಾರು ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಘನಘೋರವಾಗಿರ್ತಕ್ಕಂಥ ಇತಿಹಾಸ, ಚರಿತ್ರೆ ಭಾರತ ದೇಶದಲ್ಲಿ ಏನಾದರೂ ಹುಡುಕಾಡ್ಲಿಕ್ಕೆ ಹೋದ್ರೆ ನಮಗೆ ಸಿಗುವಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದಂದ್ರೆ ಬ್ರಾಹ್ಮಣ ಸಂಸ್ಕೃತಿ ಮತ್ತು ಶ್ರಮಣ ಸಂಸ್ಕೃತಿಗೂ ನಡೆದಿರ್ತಕ್ಕಂಥ ಘನಘೋರ ಯುದ್ಧವೇ, ಹಗ್ಗ ಜಗ್ಗಾಟವೇ ಭಾರತದ ಇತಿಹಾಸವಾಗಿರ್ತದೆ. ಶ್ರಮಣ ಸಂಸ್ಕೃತಿ ಅಂದರೆ ಶ್ರಮಿಕರ ಸಂಸ್ಕೃತಿ, ದುಡಿಯೋರ ಸಂಸ್ಕೃತಿ, ನೆಲಮೂಲದವರ ಸಂಸ್ಕೃತಿ, ಮೂಲ ನಿವಾಸಿಗಳ ಸಂಸ್ಕೃತಿ. ಬ್ರಾಹ್ಮಣ ಸಂಸ್ಕೃತಿ ಅಂದರೆ ನಿಮಗೆ ಗೊತ್ತು, ದೇವರು, ದಿಂಡ್ರು, ಧರ್ಮ, ಆಚಾರ ವಿಚಾರ, ಪೂಜೆ, ಪ್ರಾರ್ಥನೆ ಇದೆಲ್ಲದರ ಮೇಲೆ ತಮ್ಮ ಬದುಕನ್ನು ಕಟ್ಕೊಂಡಿರುವಂಥವ್ರು ಬ್ರಾಹ್ಮಣರು. ಈ ಇತಿಹಾಸದಲ್ಲಿ ಅನೇಕ ಘಟನೆಗಳು ಬರ್ತವೆ. ಒಂದು ವೇಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದೇ ಹೋಗಿದ್ರೆ ಬಹುಶಃ ಈ ದೇಶದ ಅಸ್ಪೃಶ್ಯರಿಗೆ, ದಲಿತರಿಗೂ ಕೂಡ ಅವರ ಇತಿಹಾಸದ ಪರಿಚಯ ಆಗ್ತಾ ಇರಲಿಲ್ಲ. ಯಾವುದು ಭೀಮಾ ಕೋರೆಗಾಂವ್ ಹಿಡ್ಕೊಂಡು ಭಾರತದ ಅನೇಕ ಚರಿತ್ರೆಗಳಲ್ಲಿ ಚಾರಿತ್ರಿಕವಾಗಿ ಅಸ್ಪೃಶ್ಯ ಸಮಾಜಕ್ಕೆ, ಬಹುಜನರಿಗೆ, ಮೂಲ ನಿವಾಸಿಗಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿದವರು ಬಾಬಾ ಸಾಹೇಬರು. ಬಾಬಾ ಸಾಹೇಬರ ಹಿಂದೆ ಅನೇಕ ಜನರು ಕೂಡ ಹೋರಾಟಗಳನ್ನು ಮಾಡ್ತಾರೆ. ಆದರೆ ದಾಖಲಾತಿಯ ಪ್ರಕಾರ, ಕಾಯ್ದೆ ಕಾನೂನುಗಳ ಪ್ರಕಾರ ನಮಗೆ ಬದುಕು ಕೊಟ್ಟು ನಮ್ಮ ಬದುಕನ್ನು ಹಸನ ಮಾಡುವುದರ ಜೊತೆಗೆ ನಮ್ಮ ಇತಿಹಾಸಕಾರರ, ನಮ್ಮ ಪೂರ್ವಜರ, ನಮ್ಮ ಬಹುಜನ ನಾಯಕರ ಬಗ್ಗೆ ಕೂಡ ಅವರು ಅಧ್ಯಯನ ಅವಲೋಕನವನ್ನು ಮಾಡ್ತಾರೆ. ಈಗ ಸದ್ಯ ಇವತ್ತು ಅಶೋಕ ವಿಜಯದಶಮಿ, ಕೆಲವರು ದಸರಾ ಹಬ್ಬ, ಆಯುಧ ಪೂಜೆ, ಹೀಗೆ ಹಲವಾರು ರೂಪದಲ್ಲಿ ನವರಾತ್ರಿ ಉತ್ಸವ ಇದೆಲ್ಲವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಆಚರಣೆಗೂ ಮತ್ತು ನಮಗ ಬಹುಜನರಿಗೂ ಏನು ಸಂಬಂಧ? ಎಲ್ಲ ಭಾರತ ದೇಶದ, ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮನೆಯಲ್ಲಿ ಆಯುಧ ಪೂಜೆಗಳಾಗ್ತಾ ಇದ್ದಾವ, ನವರಾತ್ರಿ ಉತ್ಸವಗಳಾಗ್ತಾ ಇದ್ದಾವ ಮತ್ತು ಇದೇನು ವಿಜಯದಶಮಿಯನ್ನ ಮಾಡ್ತಾ ಇದ್ದೀರಿ. ಆದರೆ ಇದುವರೆಗೂ ನೀವು ನಿಮ್ಮ ಪೂರ್ವಜರ ಇತಿಹಾಸ, ಈ ಆಚರಣೆ ಯಾಕೆ ಬಂತು ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆಯಾ? ಇತಿಹಾಸವನ್ನ ಓದು ಪುರಾಣಕ್ಕೆ ಟಚ್ ಮಾಡ್ತಾರೆ ಇವರು ಮನೋವಾದಿಗಳು. ಆದ್ರೂ ಎರಡೂ ಹೇಳ್ತೀನಿ ನಾನು. ಪುರಾಣದ ಪ್ರಕಾರ, ಶಾಸ್ತ್ರದ ಪ್ರಕಾರ, ಮತ್ತು ಇಲ್ಲೇನು ಮಾರ್ಕಂಡಯ್ಯ ಪುರಾಣ ದೇವಿ ಮಹಾತ್ಮೆ, ಕಾಳಿಕಾ ಪುರಾಣ, ಸ್ಕಂದ ಪುರಾಣ, ದೇವಿ ಭಾಗವತ ಪುರಾಣ, ಈ ರೀತಿ ಅನೇಕ ಪುರಾಣಗಳ ಉಲ್ಲೇಖ ಮಾಡುವ ರೀತಿಯಲ್ಲಿ ಒಬ್ಬ ಏನು ಹಲವಾರು ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ, ಅಥವಾ ನಮಗೆ ಗೊತ್ತಿಲ್ಲ, ಅದು ಕಾಲ್ಪನಿಕ ಜಗತ್ತು ಏನೋ ಗೊತ್ತಿಲ್ಲ, ಅಲ್ಲಿ ಒಂದು ದೇವರುಗಳ ಒಂದು ಸಾಮ್ರಾಜ್ಯ ಇರ್ತದೆ, ದೇವತೆಗಳ ಸಾಮ್ರಾಜ್ಯ ಅಂತ ಕರೀತಾರೆ. ಈ ದೇವತೆಗಳ ಸಾಮ್ರಾಜ್ಯದಲ್ಲಿ ಈ ವರುಣ ಮತ್ತೆ ಏನಿದು ಅಗ್ನಿ, ವಾಯು, ಯಮ, ಬ್ರಹ್ಮ, ಪರಮಾತ್ಮ ಇವರೆಲ್ಲರೂ ಅಲ್ಲಿ ಇರ್ತಾರ. ಅದರ ಜೊತೆ ಜೊತೆಗೇನೆ ಅವರಷ್ಟೇ ಬಲಿಷ್ಠವಾಗಿರ್ತಕ್ಕಂಥ ಅಸುರರ ಒಂದು ಸಂತತಿ ಕೂಡ ಅಥವಾ ಅವರ ಒಂದೇನು ಜನರು ಕೂಡ ಇರ್ತಾರ. ಅಸುರ ಜನಾಂಗದಲ್ಲಿ ಹುಟ್ಟಿ ಬಂದವನೇ ಮಹಿಷಾಸುರ. ಮಹಿಷಾಸುರ ಬಹಳ ಶಕ್ತಿಶಾಲಿ ಮತ್ತು ದೈತ್ಯನಾಗಿರ್ತಾನ, ಬೆಟ್ಟದಂತೆ ಗಟ್ಟಿಯಾಗಿರ್ತಾನ. ಆತನ ಕಠಿಣವಾದಂತಹ ಒಂದು ತಪಸ್ಸನ್ನ ಮಾಡಿ ಈ ಏನು ಬ್ರಹ್ಮದೇವರನ್ನ ಒಲಿಸಿಕೊಳ್ತಾನೆ. ಆ ಬ್ರಹ್ಮದೇವರನ್ನ ಒಲಿಸಿಕೊಂಡು ಆತ ಒಂದು ಏನಪ್ಪಾ ಅಂದ್ರ ವರ ತಗೋತಾನಂತ. ವರ ಏನ್ ತಗೋತಾನಂದ್ರ, ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಅಸುರರಾಗಲಿ, ದಾನವರಾಗಲಿ, ದೇವತೆಗಳಾಗಲಿ ಯಾರೂ ಕೂಡ ನನಗೇನು ಮಾಡುವ ಹಾಗಿಲ್ಲ, ನನ್ನ ಪ್ರಾಣಕ್ಕೆ ಕಂಟಕ ತರುವ ಹಾಗಿಲ್ಲ. ಇದೇ ಸಂದರ್ಭದಲ್ಲಿ ಹೆಣ್ಣನ್ನ ಬಹಳ ಅಬಲೆಯಾಗಿ ಮತ್ತು ಆಕೆಯನ್ನ ಕೈಲಿ ಆಗದವಳು ಅಂತ ತಿಳಿದು ಆಕೆಯ ವರವನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಲಾಗ್ತದೆ. ಈ ಎಲ್ಲ ಪುರಾಣಗಳಲ್ಲಿ ಉಲ್ಲೇಖ ಇದೆ, ಅದು ಪುರಾಣಗಳಲ್ಲಿ ಬರೀತಾರೆ ಅವರು. ಆ ನಂತರದ ದಿನಗಳಲ್ಲಿ ಆಗ್ತದಂದ್ರ ಇವ ಏನು ಮಹಿಷಾಸುರ ಅದನಲ್ಲ, ಈತ ಸ್ವರ್ಗ ಲೋಕಕ್ಕೆ ಅಂದ್ರೆ ದೇವತೆಗಳ ಲೋಕಕ್ಕೆ ಹೋಗಿ ಇಲ್ಲಿರ್ತಕ್ಕಂಥ ಅಗ್ನಿ, ವಾಯು, ವರುಣ, ಯಮ ಸೇರಿದಂತೆ ಅಲ್ಲಿರುವಂಥ ಎಲ್ಲ ದೇವತೆಗಳನ್ನ ಹೊರಗಾಕಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನ. ಇವರೆಲ್ಲರೂ ಸೇರಿ ಹೋಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದ್ರೆ ಪರಮಾತ್ಮನ ಮೊರೆ ಹೋಗಿ, ಇಲ್ಲ ದೇವರೇ ಹಿಂಗಾಗಿದೆ ನಮಗೆ, ಏನು ಮಾಡಬೇಕು ಈಗ ಅಂದಾಗ ಅವರೆಲ್ಲರೂ ಸೇರಿ ಒಂದು ದೈತ್ಯ ಶಕ್ತಿ ಅಂದ್ರೆ ಹೆಣ್ಣು ಮಕ್ಕಳ ಮ್ಯಾಗ ಅವ ತಗೊಂಡ್ರಂಗಿಲ್ಲಲ್ಲ, ಆ ದೈತ್ಯ ಹೆಣ್ಣು ದೇವತೆನ ನಿರ್ಮಾಣ ಮಾಡ್ತಾರ. ಆಕೆಗೆ ತಮ್ಮ ಎಲ್ಲ ಶಸ್ತ್ರಗಳನ್ನ, ಅಸ್ತ್ರಗಳನ್ನ, ವಸ್ತ್ರಗಳನ್ನ ನೀಡುವ ಮೂಲಕ ಶಕ್ತಿಯನ್ನು ಕೊಟ್ಟಾಕೆನ ಇವನ ಕಡೆ ಕಳಿಸ್ತಾರ. ಸುಮಾರು 9 ಏನು ದಿನಗಳ ಕಾಲ, 9 ಹಗಲಿ 9 ರಾತ್ರಿಗಳ ಕಾಲ ಒಂದು ಘನಘೋರವಾದಂಥ ಯುದ್ಧ ನಡೆಯುತ್ತೆ. ಈ 9 ದಿನಗಳಲ್ಲಿ ಈ ದೇವಿ 9 ಅವತಾರಿಣಿಯಾಗಿ ಒಂದೊಂದು ದಿನ ಒಂದೊಂದು ಅವತಾರವನ್ನು ಎತ್ತಿ ಅವನ ಸಂಹಾರ ಮಾಡ್ತಾಳ. ಇದೇ ಒಂದು ಆಚರಣೆಯನ್ನ ಹಲವಾರು ಭಾಗಗಳಲ್ಲಿ ಅಲ್ಲಿ ರಾವಣನ ಸುಡುವುದು, ರಾಮಲೀಲಾ ಅಂತ ಹೇಳಿ, ದಸರಾ ಅಂತ ಹೇಳಿ, ನವರಾತ್ರಿ ಅಂತ ಹೇಳಿ ಆಚರಣೆ ಮಾಡ್ತಾರೆ ಅಂತ ಪುರಾಣದಲ್ಲಿ ಉಲ್ಲೇಖ. ವಾಸ್ತವಕ್ಕೆ ಬಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಬ್ರಾಹ್ಮಣ ಸಂಸ್ಕೃತಿಗೂ ಮತ್ತು ಶ್ರಮಣ ಸಂಸ್ಕೃತಿಗೂ ಅಥವಾ ಈ ದೇಶದ ಮೂಲ ನಿವಾಸಿಗಳಿಗೂ ಬ್ರಾಹ್ಮಣರು ನಡೆದಿರ್ತಕ್ಕಂಥ ಬಹಳ ದೊಡ್ಡ ಘನಘೋರವಾದಂಥ ಯುದ್ಧ ಇದು. ಈ ಒಬ್ಬ ಏನು ರಾಜ ಮಹಿಷಾಸುರ ಇರ್ತಾನೆ, ಈತ ಜನಪರವಾಗಿ, ನೆಲದ ಮೂಲ ರೈತರ ಪರವಾಗಿ, ಬಡವರ ಪರವಾಗಿರುವಂತಹ ರಾಜ, ಸಮಾನತೆಯನ್ನು ಬಯಸ್ತಾ ಇದ್ದ, ಎಲ್ಲರಿಗೂ ಎಲ್ಲ ರೀತಿಯ ಹಕ್ಕುಗಳು ಸಿಗಬೇಕಂತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಈ ಬ್ರಾಹ್ಮಣರು ಇವನ ಪಿತೂರಿ ಮಾಡಿ ಇವನ ಯಾವುದೇ ರೀತಿ ಇಲ್ಲಿ ಅವನ ಆಟ ನಡೆಸ್ಕೊಡಂಗಿಲ್ಲ ಅಂತ ಹೇಳಿ ಇತಿಹಾಸದಲ್ಲಿ ಒಂದು ಹೆಣ್ಣನ್ನ ಬಳಸಿಕೊಂಡು ಈತನನ್ನ ಸಂಹಾರ ಮಾಡ್ತಾರ.
ಏನು ವಿಕೃತವಾಗಿರ್ತಕ್ಕಂಥ ಚಿತ್ರಹಿಂಸೆಯನ್ನು ಕೊಟ್ಟು ಕೊಲ್ಲಲಾಗುತ್ತೆ, ಮೋಸ ವಂಚನೆಯಿಂದ ಕೊಲ್ಲಲಾಗುತ್ತೆ ಅಂತೇಳಿ ಇತಿಹಾಸ ಹೇಳ್ತದ. ಆ ಇತಿಹಾಸಕ್ಕೆ ಸಾಕ್ಷಿ ಅನ್ನುವ ಹಾಗೆ ಪುರಾಣದಲ್ಲಿಯೂ ಮಹಿಷಾಸುರ ಇದ್ದ ಅನ್ನೋದು ಉಲ್ಲೇಖ ಇದೆ. ಇವತ್ತು ಮೈಸೂರು ಅಂತಕ್ಕಂಥ ಊರು ಕೂಡ ಮಹಿಷನ ಒಂದು ಆಡಳಿತಕ್ಕೊಳಪಟ್ಟಿತ್ತು. ಆತ ಬಹುಜನ ರಾಜನಾಗಿದ್ದ, ಬೌದ್ಧನಾಗಿದ್ದ ಅನ್ನೋದಕ್ಕೆ ಉಲ್ಲೇಖ ಬರ್ತದ. ಅಲ್ಲಿ ಮಹಿಷಾಸುರನ ಪ್ರತಿಮೆ ಕೂಡ ಇದೆ ನಮ್ಮ ಎಲ್ಲಿಪ್ಪ ಅಂದ್ರ ಮೈಸೂರಿನಲ್ಲಿ. ಅಲ್ಲಿ ಮಹಿಷ ದಸರಾ ಅಂತ ಹೇಳಿ ಈ ದಸರಾ ವಿರುದ್ಧವೇ ಒಂದು ಆಚರಣೆ ಮಾಡ್ತಾರ. ಇನ್ನು ದಸರಾ ಅನ್ನುವಂಥ ಉಲ್ಲೇಖ ಬಂದಾಗ ಇನ್ನು ಬಹಳಷ್ಟು ಆಳವಾಗಿರ್ತಕ್ಕಂಥ ವಿಚಾರಗಳದಾವ. ಆದ್ರೆ ವಿಡಿಯೋ ಬಹಳ ಲೆಂತ್ ಆಗುತ್ತೆ, ನಾನು ಶಾರ್ಟ್ ಆಗಿ ನಿಮ್ಗೆ ಮುಟ್ಟಿಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಎಲ್ಲ ಅಧ್ಯಯನ ಕೂಡ ಮಾಡಬಹುದು. ಇನ್ನು ದಸರಾ ಅಂದ್ರೆ ಏನಪ್ಪ? 10 ಸೋಲು, ದಸ್ ಅಂದ್ರೆ 10, ಹರ ಅಂದ್ರೆ ಸೋಲು. 10 ಸೋಲ ಬಳಿಕ ಯಾರನ್ನ ಸೋಲಿಸಿದ ಬಳಿಕ, ಈ ದೇಶದ ಮೂಲ ನಿವಾಸಿ ರಾಜರನ್ನ ಸೋಲಿಸಿದ ಬಳಿಕ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ರು. ಯಾವ ತಲವಾರುಗಳಿಂದ, ಕತ್ತಿಗಳಿಂದ ಈ ದೇಶದ ಬಹುಜನ ಅಂದ್ರೆ ನಮ್ಮ ಸಮುದಾಯದ ರಾಜ ಮಹಾರಾಜರನ್ನ ಕಡಿತಾ ಇದ್ರು, ಆ ತಲವಾರುಗಳಿಗೆ, ಆ ಆಯುಧಗಳಿಗೆ ಪೂಜೆ ಮಾಡ್ತಾ ಇದ್ರು. ಅದು ಅವರ ಒಂದು ಏನಪ್ಪಾ ಅಂದ್ರೆ ಆಚರಣೆಯಾಗಿದ್ದು, ಅದನ್ನ ನಮ್ಮ ಆಚರಣೆಯಾಗಿ ಮಾಡಿದ್ರು, ನಮ್ಮ ತಲೆಯಾಗ ಹಾಕಿದ್ರು ಅನ್ನುವಂಥದ್ದು ಒಂದು ಕಡೆ ಇದೆ. ಇನ್ನು ಕಳಿಂಗ ಯುದ್ಧ, ವಿಜಯದಶಮಿ ನೀವೆಲ್ಲ ನೋಡಿರ್ತೀರಿ. ಕಳಿಂಗ ಯುದ್ಧ ಸಾಮ್ರಾಟ್ ಅಶೋಕರು ಮಹಾನ್ ಪರಾಕ್ರಮಿಯಾಗಿದ್ರು. ಕಳಿಂಗ ಯುದ್ಧದಲ್ಲಿ ಅವರೇನಪ್ಪಾ ಅಂದ್ರೆ ತಮ್ಮ ಶಸ್ತ್ರವನ್ನ ತ್ಯಜಿಸಿ ಯುದ್ಧವನ್ನ ಬಿಟ್ಟು ಬುದ್ಧನನ್ನ ಅಪ್ಪಿಕೊಳ್ತಾರ. ಆ ಒಂದು ದಿನವೇ ಇವತ್ತಿನ ವಿಜಯದಶಮಿ ಅಥವಾ ಅಶೋಕ ವಿಜಯದಶಮಿ ಅಂತ ಕರೀತಾರೆ. ಒಬ್ಬ ಚಾರಿತ್ರಿಕವಾಗಿ ಬಂಗಾರದ ಯುಗವನ್ನ, ಸುವರ್ಣ ಯುಗವನ್ನ ಈ ಭಾರತದ ಭೂಮಿಯಲ್ಲಿ ತಂದಿರತಕ್ಕಂಥ ಮಹಾನ್ ರಾಜ ಬುದ್ಧನನ್ನ ಒಪ್ಪಿಕೊಂಡಿರುವಂತಹ ದಿನ ಇದು. ಹಾಗಾದ್ರೆ ನಮಗೆಲ್ಲ ಹೆಂಗ್ ಗೊತ್ತೈತಿ? 2000 ವರ್ಷಗಳ ಹಿಂದಿನ ಇತಿಹಾಸ, ಬೃಹದ್ರಥಮಯ ಮೌರ್ಯ ಶುಂಗನ ಕಾಲದ ಇತಿಹಾಸ ನಮಗೆಲ್ಲ ಹೆಂಗ್ ಗೊತ್ತಂದ್ರೆ ಅದೇ ಹೇಳ್ತೀನಲ್ಲ, Baba Saheb doctor B R Ambedkar ಅವರು ಇದನ್ನ ಎಪಿಸೋಡ್ ಎಪಿಸೋಡ್ ಆಗಿ ಅಥವಾ ಬರಹ ಭಾಷಣಗಳ ಮೂಲಕ ಅನೇಕ ಪುಸ್ತಕಗಳಲ್ಲಿ ಅವರ ಬುದ್ಧ ಮತ್ತು ಧಮ್ಮ ಆ ಪುಸ್ತಕದ ಹೇಳಿಕೊಂಡು ಎಲ್ಲಾ ಕಡೆಯೂ ಇದನ್ನು ಉಲ್ಲೇಖವನ್ನು ಮಾಡಿರ್ತಾರೆ. ನಾವು ಓದಬೇಕಷ್ಟೇ. ಓದಲಾರದೆ ಯಾರೋ ಹೇಳಿರುವ ಚರಿತ್ರೆಯನ್ನ, ಪುರಾಣವನ್ನು ನಮ್ಮ ತಲೆ ಇಟ್ಟುಕೊಂಡು ಇವತ್ತು ನಮ್ಮ ಭಕ್ತಿಯನ್ನು ಅವರಿಗೆ ತೋರಿಸಿ ಅದರ ಮೂಲಕ ನಮ್ಮನ್ನು ನಾವೇ ವೀಕ್ ಮಾಡ್ಕೊಳ್ತಾ ಇದ್ದೀವಿ. ಹಂಗಾಗಿ ಇದು ಅಶೋಕ ವಿಜಯದಶಮಿ. ಇವತ್ತು ನಾಗ್ಪುರ್ನಲ್ಲಿ Baba Saheb doctor B R Ambedkar ಅವರು ಕೂಡ 1956ರಲ್ಲಿ ಇದೇ ದಿನದಂದೇ ಲಕ್ಷಾಂತರ ಜನ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮಕ್ಕೆ ಹೋಗಿರ್ತಾರ. ಆ ಪರಂಪರೆ ಇಂದಿಗೂ ಮುಂದುವರೆದು ನಮ್ಮ ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಇವತ್ತು ನಾಗ್ಪುರ್ನ ದೀಕ್ಷಾಭೂಮಿಗೆ ಬಂದು ಅಲ್ಲಿ ತಮ್ಮ ಮೂಲ ಧರ್ಮವಾಗಿರ್ತಕ್ಕಂಥ ಬೌದ್ಧ ಧರ್ಮಕ್ಕೆ ಹೋಗ್ತಾರೆ ಜನ ಎಲ್ಲ. ಇದು ಪರಿಪಾಠವಾಗಿದೆ. ಇದರ ಮಧ್ಯೆ ಈ ಇತಿಹಾಸವನ್ನು ಹೇಳ್ಕೊಂತ ಬಂದೆಲ್ಲ ನಾನು. ಅಶೋಕ್ ಸಾಮ್ರಾಟರು 84,000 ಬುದ್ಧ ಸ್ಕಂದಕಗಳನ್ನು ಕಟ್ಟಿಸ್ತಾರೆ ಈ ದೇಶದಲ್ಲಿ. ಆ 84,000 ಬುದ್ಧ ಸ್ಕಂದಕಗಳು ಎಲ್ಲಿ ಹೋದವು ಅಂದ್ರೆ ಬುದ್ಧ ವಿಹಾರಗಳು, ಬೌದ್ಧರ ಆಶ್ರಯ ತಾಣಗಳು ಎಲ್ಲಿ ಹೋದವೆಲ್ಲ? ಆಕಾಶ ನುಂಗಿತು, ಭೂಮಿ ನುಂಗಿತು, ಏನು ದಫನ್ ಮಾಡಲಾಯಿತು, ಏನು ಮಾಡಲಾಯಿತು ಅಂದ್ರೆ, ಇವತ್ತಿನ ಅನಂತ ಪದ್ಮನಾಭ ದೇವಸ್ಥಾನ, ಪೂರಿ ಜಗನ್ನಾಥ ದೇವಸ್ಥಾನ, ಪಂಡರಪುರದ ಪಂಡರಿನಾಥ ದೇವಸ್ಥಾನ, ಇವತ್ತೇನು ಹೈದರಾಬಾದ್ನಲ್ಲಿ ಇರ್ತಕ್ಕಂತಹ ಏನು ನಮ್ಮ ರೊಕ್ಕದ ದೇವರು, ಆ ಹೆಸರು ಕೂಡ ಬರಲ್ಲ ನಮ್ಗೆ, ಆ ಒಂದು ದೇವಸ್ಥಾನ ಐತಲ್ಲ, ಇತಿಹಾಸ ದೇವಸ್ಥಾನ, ತಲೆ ಬೋಳಿಸ್ತಿರಲ್ಲ ನೀವೆಲ್ಲ, ತಿರುಪತಿ ತಿಮ್ಮಪ್ಪನ ದೇವಸ್ಥಾನ, ಇವೆಲ್ಲವೂ ಕೂಡ ಅಶೋಕ ಸಾಮ್ರಾಟರ ಕಾಲದಲ್ಲಿ ಅಥವಾ ಬುದ್ಧರ ಕಾಲದಲ್ಲಿ ನಿರ್ಮಾಣ ಮಾಡಿರುವಂತಹ ಬುದ್ಧ ವಿಹಾರಗಳೇ ಆಗಿದ್ದವು. ಯಾವಾಗ ಶುಂಗನ ಕಾಲ ಬರ್ತದೋ, ಬೃಹದ್ರಥ ಮೌರ್ಯ ಅಂದರೆ ಅಶೋಕ ಸಾಮ್ರಾಟರ ಒಂದು 11ನೇ 10ನೇ ಪೀಳಿಗೆ ಅವರ ಮೊಮ್ಮಗನ ಪಿತೂರಿಯಿಂದ ಕೊಲ್ಲಲಾಗುತ್ತೋ, ಅವಾಗ ಹಿಂದೂ ಅನ್ನುವಂತಹ ಒಂದು ಸಾಮ್ರಾಜ್ಯ ಅಂದ್ರೆ ಇವತ್ತಿನ ಮನೋವಾದಿಗಳ ಸಾಮ್ರಾಜ್ಯ ನಿರ್ಮಾಣ ಆಗ್ತದೆ 2000 ವರ್ಷಗಳ ಹಿಂದೆ. ಅವಾಗ ಈ ಎಲ್ಲ ದೇವಸ್ಥಾನಗಳನ್ನ ಪರಿವರ್ತನೆ ಮಾಡುವ ಮೂಲಕ, ಈ ವಿಹಾರಗಳನ್ನ ಪರಿವರ್ತನೆ ಮಾಡುವ ಮೂಲಕ ದೇವಸ್ಥಾನಗಳನ್ನಾಗಿ ಮಾಡಲಾಗಿದೆ. ಅವತ್ತು ಸುಮತಿ ಭಾರ್ಗವನ ಕಡೆಯಿಂದ ಮನುಸ್ಮೃತಿಯನ್ನು ಕೂಡ ಬರೆಸಲಾಗ್ತದೆ. ಅದೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಅಂದು ಪ್ರಾರಂಭವಾಗಿರ್ತಕ್ಕಂಥ ಗುಲಾಮಗಿರಿ ಅದರ ಹಿಂದೆನೂ ಕೂಡ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟರು, ಅಲ್ಲಿಂದ ಇಲ್ಲಿವರೆಗೂ ಬರ್ತದೆ. ಇದರ ನಂತರ ಬಹಳಷ್ಟು ದೇಶದ ನಾಯಕರುಗಳು, ಬಹುಜನ ನಾಯಕರುಗಳು ಹೋರಾಟವನ್ನ ಮಾಡುವ ಮೂಲಕ ನಮಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಮಾಡ್ತಾರೆ. ಅದು ಕೊನೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ, ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರು ಸೇರಿದಂತೆ ಅನೇಕರು ಈ ದೇಶದ ಇತಿಹಾಸ ಚರಿತ್ರೆ ನಿರ್ಮಿಸಿ ಅಧಿಕಾರಗಳನ್ನ ಹಿಡಿದು ಸಂವಿಧಾನಗಳನ್ನ ಬರೆದು ನಮಗೆ ನ್ಯಾಯವನ್ನು ಕೊಟ್ಟಿದ್ದಾರೆ. ಇಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಾನು ಸ್ವಲ್ಪ ಸ್ವಲ್ಪ ಹೇಳಿನಿ. ಬೇಕಂತ ನಿಮಗಂದ್ರ ಇದ್ರ ಬಗ್ಗೆನೇ ಅರ್ಧ ಗಂಟೆವರೆಗೂ ಎಪಿಸೋಡ್ಗಳನ್ನ ಮಾಡ್ಬೋದು. ಮಹಿಷಾಸುರ ಅವ್ರ ಬಗ್ಗೆ, ಅಶೋಕ್ ಸಾಮ್ರಾಟರ ಬಗ್ಗೆ, ಅಂಬೇಡ್ಕರ್ ಸಾಹೇಬರು ಸೇರಿದ ಬೌದ್ಧ ಧರ್ಮದ ಬಗ್ಗೆ, ಅಶೋಕ್ ಸಾಮ್ರಾಟರು ಸೇರಿದ ಧರ್ಮದ ಬಗ್ಗೆ, ಅಶೋಕ್ ಸಾಮ್ರಾಟ ವಂಶ, ನಮ್ಮ ಇತಿಹಾಸ ಎಲ್ಲ ಚರಿತ್ರೆಯನ್ನ ಹೇಳ್ಬೋದು. ನೀವು ಇಷ್ಟಪಟ್ಟರೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಆದರೆ ಈಗ ಇದ್ರ ಜೊತೆಗೇನೆ ಎಲ್ಲವನ್ನೂ ಸೇರಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನೊಂದು ಸಮೀಕ್ಷೆ ನಡೀತಾ ಇದೆ. ಬಹಳ ಜೋರಾಗಿ ಕೂಗಿ ಬರ್ತಾ ಇದೆ ಧ್ವನಿ. ಏನಂದ್ರ ನೀವೆಲ್ಲ ಬೌದ್ಧ ಅಂತ ಬರ್ಸ್ಬೇಕು ದಾಖಲಾತಿಯಲ್ಲಿ, ತಪ್ಪೇನಿಲ್ಲ, ಬರ್ಸ್ಬೋದು. ಎಟ್ ಎ ಟೈಮ್ನಲ್ಲಿ ಕರ್ನಾಟಕ ರಾಜ್ಯದಿಂದ ಕರ್ನಾಟಕ ಸರ್ಕಾರ ನಾಗ್ಪುರಕ್ಕೆ ಹೋಗ್ಲಾಕ ಬಸ್ಗಳನ್ನ ಕೂಡ ವ್ಯವಸ್ಥೆ ಮಾಡಿತ್ತು. ಬಹುತೇಕ ಬಸ್ಗಳೆಲ್ಲ ನಾನು ನೋಡಿದೆ, ಅದ್ರ ಮುಂದೆ ಊದಿನ ಕಡ್ಡಿ ಹೆಚ್ಚಿ ತೆಂಗಿನಕಾಯಿ ಒಡೆದು, ಅಂದ್ರೆ ನೀವು ಹೊರಟಿರುವ ಜಾಗ ಯಾವುದು, ಯಾವ ಹಿಂದೂ ಧರ್ಮದ ಎಲ್ಲ ಅನಿಷ್ಟ ಹಿಂದೂ ಧರ್ಮವನ್ನೇ ತ್ಯಜಿಸಿರುವಂತ ಬಾಬಾ ಸಾಹೇಬರು 22 ಪ್ರತಿಜ್ಞಾ ವಿಧಿಗಳನ್ನ ಕೊಡ್ತಾರ. ಅದರಲ್ಲಿ ಮೊದಲನೇ ಪ್ರತಿಜ್ಞಾ ವಿಧಿನೇ ನಾನು ಗೌರಿ, ಗಣಪತಿ ಇತ್ಯಾದಿ ಹಿಂದೂ ಧರ್ಮದ ಯಾವುದೇ ದೇವರುಗಳನ್ನು ನಂಬುವುದಿಲ್ಲ ಮತ್ತು ಅವರನ್ನು ಪೂಜಿಸುವುದಿಲ್ಲ ಅಂತೇಳಿ ಹಿಂದೂ ಅನ್ನುವಂತಹ ಧರ್ಮದ ವಿರುದ್ಧವೇ ಬಾಬಾ ಸಾಹೇಬ್ ಅಂಬೇಡ್ಕರ್ 22 ಪ್ರತಿಜ್ಞಾ ವಿಧಿಗಳನ್ನ ಕೊಟ್ಟು ಧರ್ಮಾಂತರವಾಗಿರ್ತಾರ. ಆ ಧರ್ಮಾಂತರ ಕಾರ್ಯಕ್ರಮಕ್ಕೆ ನೀವು ಹಿಂದೂ ಆಚರಣೆಯನ್ನೇ ಮಾಡಿ ಹೋಗ್ತಾ ಇದ್ದೀರಂದ್ರ ಇದು ಎಷ್ಟು ಸೂಕ್ತ, ಎಷ್ಟು ಸಮಂಜಸ, ನೀವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕು. ಒಂದು.
ಈಗ ಅಲ್ಲಿ ಏನು ಹೋಗ್ತಾ ಇದ್ದೀರಿ ನೀವು ಬುದ್ಧ ವಿಹಾರಕ್ಕೆ ಭೇಟಿ ಕೊಡಕ್ಕೆ ನಾಗ್ಪುರ್ಗೆ ಹೋಗುವಾಗಲೂ ಅಥವಾ ಬರುವಾಗಲೂ ಅನೇಕ ದೇವಸ್ಥಾನಗಳನ್ನ ಪ್ರದಕ್ಷಿಣೆ ಹಾಕ್ತೀರಿ. ಯಾವ ಕಾರಣಕ್ಕಾಗಿ, ಯಾವ ಪುರುಷಾರ್ಥಕ್ಕಾಗಿ? ಮತ್ತೆ ಈಗ ಬೌದ್ಧ ದಾಖಲಾತಿ ಆಂದೋಲನದಲ್ಲಿಯೂ ಧರ್ಮ ಬೌದ್ಧ ಬರಸ್ರಿ, ಆಚರಣೆ ಹಿಂದೂಗಳೇ ಇರಲಿ ಅಂತ ಹೇಳಿ ಅನ್ನುವಂಥ ಒಂದು ಮಟ್ಟಿಗೆ ಆ ಥರ ಯಾರು ಹೇಳಿಕೆ ಕೊಟ್ಟಿಲ್ಲ. ಬಟ್ ನನಗನ್ನಿಸ್ತಾ ಇದೆ, ನೀವು ಆಚರಣೆ ಯಾವುದೇ ಮಾಡಿ, ನೀವು ಯಾವುದೇ ಆಚರಣೆಯಲ್ಲಿ ಇರ್ರಿ, ಆದರೆ ಧರ್ಮ ಮಾತ್ರ ನೀವು ಬೌದ್ಧ ಬರೆಸ್ರಿ, ಜಾತಿ ಹೊಲೆ ಅಂತ ಬರೆಸ್ರಿ ಅಥವಾ ಇನ್ನಿತರೆ ಬರೆಸ್ರಿ, ನಿಮ್ಮ ಆಚರಣೆಯಲ್ಲಿ ಇರುವಂಥದ್ದು ಅದಕ್ಕೆ ವಿರೋಧ ಅಂತಲ್ಲ. ಎಸ್, ನಾನು ಬುದ್ಧಿಷ್ಟೇ, 2000 ಇಸ್ವಿಯಿಂದ ನಾನು ಬುದ್ಧಿಷ್ಟೇ ಇದ್ದೀನಿ. ಆದರೆ ಜನ ಕಾಸ್ಟ್ ನಮ್ಗೆ ಎಸಿನೇ ಇರಲಿ, ಆದರೆ ನಿಮ್ಮ ಮನೆಯಲ್ಲಿರುವಂಥ, ನಿಮ್ಮ ಜಗಲಿ ಮೇಲೆ ಇರುವಂಥ ಎಲ್ಲ ದೇವರುಗಳನ್ನ ನೀವು ಹೊಳೆಗೆ ಅನಿಸ್ಬೇಕಲ್ಲ, ನಿಮ್ಮ ಮನಸ್ಸಿನಲ್ಲಿರುವಂಥ ಅಂಧ ಭಕ್ತಿಯನ್ನು ಹೊರಗೆ ಹಾಕ್ಬೇಕಲ್ಲ, ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ನಿಜವಾದ ಬೌದ್ಧ ಧರ್ಮಕ್ಕೆ ನೀವು ಹೋಗ್ಬೇಕಲ್ಲ. ನಿಮ್ಮ ಕಾಸ್ಟಲ್ಲಿ ಹೆಸರಿರಲಿ, ಯಾಕಂದ್ರೆ ಸೌಲಭ್ಯದ ಅವಶ್ಯಕತೆ ಇರೋದ್ರಿಂದ ನಿಮ್ಗೆ ಬೇಕನ್ಸಿದ್ರೆ ಅದು ಇರಲಿ. ಪೂರ್ತಿಯಾಗಿ ನೀವು ಚೇಂಜ್ ಹಾಕಂದ್ರೆ ಅದಕ್ಕೆ ಅವಕಾಶ ಇದೆ. ಆರ್ಟಿಕಲ್ 25ರಲ್ಲಿ ನೀವು ಬೌದ್ಧರಾಗಿ ಪರಿಪೂರ್ಣವಾಗಿಯೂ ಪರಿವರ್ತನೆ ಆಗ್ಬೋದು. ಇಲ್ಲಿ ನಮ್ಗೆ ಅವಕಾಶಗಳು ಬೇಕನ್ನೋರು ನಿಮ್ಮ ದೇವರುಗಳನ್ನ ಯಾವಾಗ ಎಸಿತೀರಿ ಹೊರಗಡೆ? ಈ ಐತಿಹಾಸಿಕವಾಗಿ ನಮಗಾಗಿರುವಂಥ ಅನ್ಯಾಯವನ್ನ ಖಂಡಿಸೋರು ದಂಡಿಸೋರು ಯಾವಾಗ ನೀವು? ಅಂಬೇಡ್ಕರ್ ಸಾಹೇಬರು ಧಾರ್ಮಿಕ ವಿಚಾರ ಅಷ್ಟೇ ಅಲ್ಲದೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಎಲ್ಲದರ ಬಗ್ಗೆ ಮಾತಾಡಲ್ಲ, ಅದರ ಬಗ್ಗೆ ನೀವು ಅವಲೋಕನ ಮಾಡೋರು ಯಾವಾಗ ಅನ್ನುವಂಥ ಪ್ರಶ್ನೆ ನಮ್ಮ ಸಂಘರ್ಷ ನ್ಯೂಸ್ ಪದೇ ಪದೇ ಎತ್ತಾ ಇದೆ. ಇದನ್ನ ಅನ್ಯತಾ ಭಾವಿಸಿ ಕೆಲವರು ನಾವು ದಿಕ್ಕು ತಪ್ಪಿಸ್ತಾ ಇದೀವಿ ಅದು ಇದು ಅಂತ ಹೇಳಿದ್ರು. ನೋಡ್ರಿ, ನಮ್ಮ ನ್ಯೂಸ್ನ ಉದ್ದೇಶ ಏನಂದ್ರ ಸತ್ಯಗಳನ್ನ ನಿಮ್ಮ ಮುಂದೆ ಇಡುವಂಥದ್ದು. ಆಯ್ಕೆ ಮಾಡ್ಕೊಳ್ಳೋರು ನೀವೇ. ಬಾಬಾ ಸಾಹೇಬ್ರು ಅದನ್ನ ಹೇಳ್ತಾರೆ, ಭಗವಾನ್ ಬುದ್ಧರು ಅದನ್ನ ಹೇಳ್ತಾರೆ. ನಾವು ಹೇಳಿದ್ದೀವಿ ಅಂತ ಹೇಳಿ ನಮ್ಮ ಬೆನ್ನ ಹತ್ತಬೇಡ್ರಿ. ನೀವು ಯಾವ ಬಕ್ಕ ಸಾಲಿಗೆ ಬಂಗಾರವನ್ನ ಪರಾಮರ್ಶೆ ಮಾಡ್ತಾನೋ ಆ ರೀತಿ ಪರಾಮರ್ಶೆ ಮಾಡಿ ನೀವು ಹೆಜ್ಜೆ ಇಡಬೇಕು. ಹಂಗಾಗಿ ಸಮಾಜದ ದಿಕ್ಕು ಯಾವತ್ತೂ ತಪ್ಪಿಲ್ಲ, ತಪ್ಪಿಸುವವರೇ ಲೀಡರ್ಗಳು. ನಮ್ಮ ಸಮಾಜ ಗಟ್ಟಿಯಾಗಿದೆ, ಸಮಾಜ ನೊಂದವರ ಬೆಂದವರ ಪರವಾಗಿದೆ, ನಿಸ್ವಾರ್ಥಿಗಳ ಪರವಾಗಿದೆ. ಆದರೆ ಇದರಲ್ಲಿ ಬೌದ್ಧ ಧರ್ಮದ ಹೆಸರಿನ ಮೇಲೆ ಹಿಂದುತ್ವವನ್ನು ಆಚರಣೆ ಮಾಡೋದು, ಹಿಂದೂವಲ್ಲಿ ಇದ್ದೇ ಬೌದ್ಧ ಅಂತ ಹೇಳೋದು, ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಬೌದ್ಧ ಧರ್ಮಕ್ಕೂ ಮತ್ತು ಅಂಬೇಡ್ಕರ್ ಸಾಹೇಬರಿಗೆ ಮಾಡುವಂತ ಅವಮಾನ ಆಗ್ತದ. ಹಾಗಾಗಿ ಇವತ್ತೇನಪ್ಪಾ ಅಂದ್ರ ಅಶೋಕ ವಿಜಯದಶಮಿ ಇದ್ದುದರಿಂದ ವಿಶೇಷವಾದ ಒಂದು ಸುದ್ದಿಯನ್ನ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ಬೇಕನ್ನಿಸ್ತು. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇತಿಹಾಸದಲ್ಲಿರುವ ಕೆಲವೊಂದಿಷ್ಟು ಬೆರಳೆಣಿಕೆ ವಿಷಯಗಳನ್ನ ಮಾತ್ರ ನಿಮ್ಗೆ ತಿಳಿಸಿದ್ದೀನಿ. ನೀವು ಮನಸ್ಸು ಮಾಡಿ ಎಲ್ಲ ಮಾಡ್ರಿ ಇನ್ನು ಮುಂದೆ ಅಂದ್ರೆ ಇದರ ಅಂತರಾಳಕ್ಕೆ ಹೋಗಿ ಎಳೆ ಎಳೆಯಾಗಿ ಒಬ್ಬ ಇದರಲ್ಲಿ ನುರಿತ ತಜ್ಞರನ್ನ ಕರೆದುಕೊಂಡು ನಿಮಗೆ ಇತಿಹಾಸದ ಪುಟವನ್ನ, ಇತಿಹಾಸವನ್ನು ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.